ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. 38ನೇ ದಿನದ ಬ್ಲಾಗು 11:45, 11:30ಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬ್ಲಾಗ್ನ. ಸೊ ಮನೆ ಕೆಲಸಕ್ಕೆಲ್ಲ ಹೋಗ್ಬಿಟ್ಟು ಬಂದು ಹೋಟೆಲ್ ಕೆಲಸ ಎಲ್ಲ ಮುಕ್ಕಾಲು ಕೆಲಸ ಮುಗಿಸ್ಕೊಂಬಂದು ಸ್ನಾನ ಮಾಡಿ ಆಮೇಲೆ ಅಡುಗೆಗೆ ಇಟ್ಕೊಂಡು ಕೆಲಸ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಕಷ್ಟಪಟ್ಟು ವೀಡಿಯೋಸ್ನ ಮಾಡ್ತಾ ಇರೋದು, ಯಾಕಂದರೆ ಎರಡು ದೋಣಿ ಮೇಲೆ ಕಾಲಿಟ್ಟಂಗೆ ಎರಡನ್ನೂ ಮೇಂಟೈನ್ ಮಾಡ್ಕೊಂಡು ಮಾಡೋದು ತುಂಬಾ ಕಷ್ಟ. ಸೊ ಯೂಟ್ಯೂಬ್ ಮಾಡ್ತಾ ಇರೋರಿಗೆ ಆ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಯಾಕೆ ಅಂದರೆ ಸೊ ವೀಡಿಯೋಸ್ ಮಾಡಿಕೊಂಡು ಮತ್ತು ನೆಕ್ಸ್ಟ್ ಡೇಗೆ ವೀಡಿಯೋ ಎಡಿಟಿಂಗ್ ಆಗಿರ್ಬೋದು, ಮತ್ತು ತಮ್ನೈಲ್ ಆಗಿರ್ಬೋದು, ಇಲ್ಲ ನಾವು ಮಾಡ್ತಾ ಇರೋ ಪರ್ಪೋಸ್ ಮೇಲೆ ಏನೆಲ್ಲ ನಮ್ಗೆ ಎಷ್ಟೆಲ್ಲ ಕಷ್ಟ ಇರುತ್ತೆ ಅದನ್ನೆಲ್ಲ ಮಾಡ್ಕೊಂಡು ನಾನು ವೀಡಿಯೋಸ್ ಮಾಡಬೇಕಂದ್ರೆ ನನಗೆ ಕೂಡ ತುಂಬಾ ಕಷ್ಟ. ಸೊ ಇನ್ನೂ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ. ಡೈಲಿ ಡೈಲಿ ಅದೇ ನಾನು ಮಾಡ್ತಾ ಇರೋ ಕೆಲಸ ಆದರೆ ಕೂಡ, ಬಟ್ ಟಾಪಿಕ್ ಬೇರೆ ಬೇರೆ ಇರುತ್ತೆ. ನಾನು ಹೇಗೆ ತಗೋತೀನಿ ಅಂತ ಅಂದರೆ ಜೀವನ ಆಧಾರಿತವಾಗಿರುವಂಥ ಟಾಪಿಕ್ಗಳಂದರೆ ನಮ್ಮ ಲೈಫಲ್ಲಿ ಏನೇನು ನಡೀತಾ ಇದೆ, ನಾವು ಹೇಗೆಲ್ಲ ಇರಬೇಕು, ಜೀವನದಲ್ಲಿ ನಾವು ಏನೆಲ್ಲ ಇದು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಕೆಲವೊಂದಷ್ಟು ಮಾತಾಡ್ತಾ ಇರ್ತೀನಿ. ಸೊ ಜಾಸ್ತಿ ಲೈಫಲ್ಲಿ ನಡೆದಿರೋದಂತಾರೆ ನನ್ನ ಲೈಫಲ್ಲಾಗಿರ್ಬೋದು, ನನ್ನ ಸುತ್ತಮುತ್ತ ಲೈಫಲ್ಲಾಗಿರ್ಬೋದು ನಡೆದಿರೋದನ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ನಿನ್ನೆ ಒಂದು ಆಧಾರಿತವಾಗಿರೋ ಒಂದು ತುಂಬ ಜನಕ್ಕೆ ಗೊತ್ತಿದೆ, ಗೊತ್ತಿಲ್ಲದೆ ಏನಿಲ್ಲ. ಬರೀ 33 ವರ್ಷಕ್ಕೆ ರಾಕೇಶ್ ಪೂಜಾರಿ ಅವರು ಪ್ರಾಣ ಕಳ್ಕೊಂಡಿರುವಂಥ ವಿಷಯ ಎಲ್ಲರಿಗೂ ಗೊತ್ತಿದೆ. ಸೊ ಅವರು ಏನಿಲ್ಲ, ಹೇಗಿಲ್ಲ ಇರಲಿಲ್ಲ ಅಂತ ಸುಮಾರು ಜನ ನಿನ್ನೆ ನಾವು TV ನೋಡಬೇಕಾದ್ರೆ ಅಥವಾ ಇನ್ಸ್ಟಾ ಫೇಸ್ಬುಕ್ ಎಲ್ಲ ನಾವು ಓಪನ್ ಮಾಡಿದ ತಕ್ಷಣ ಅವ್ರದ್ದೇ ಆ ನಗು ಮುಖ ಮತ್ತು ನಮಗೆ ಏನು ಹೇಳ್ತಾರೆ ಅವರು ಹಂಚ್ಕೊಂಡಿದ್ದಂಥ ಕೆಲವೊಂದು ವಿಷಯಗಳನ್ನೇ ಯಾರ ಬಾಯಲ್ಲಿ ನೋಡಿದ್ರು ಕೂಡ ತುಂಬ ಒಳ್ಳೆಯವನು, ನಗ್ನಗ್ತಾ ಇದ್ದ, ಯಾರಿಗೋ ಕೆಟ್ಟದ್ದು ಬಯಸಿಲ್ಲ, ಮತ್ತು ಯಾರ ಜೊತೆನೂ ಜಗಳ ಆಡಿಲ್ಲ, ಮನೆ ಜವಾಬ್ದಾರಿನ ಹೊತ್ತಿದ್ದಂಥ ಒಂದು ಹುಡುಗ ಅಂತಲೇ ಪ್ರತಿಯೊಬ್ಬರೂ ಹೇಳ್ಕೊಂಡಿದ್ದು. ಬಟ್ ಆದರೆ ಅವರೇ ಇಲ್ಲ ಇವತ್ತು. ಅಂದರೆ ನೈಟ್ ಫ್ರೆಂಡ್ ಮದುವೆಯಲ್ಲಿ ಕಾಣಿಸ್ಕೊಂಡಿದ್ದಂಥ ಒಬ್ಬರು, ಇನ್ಸ್ಟಾ ಸ್ಟೋರಿ ಒಬ್ಬರು ವಿಶಸ್ ಹಾಕಿದಂಥವ್ರು ಇವತ್ತು ಬೆಳಗ್ಗೆ ಅವರೇ ಜೀವಂತವಾಗಿಲ್ಲ. ಸೊ ಆ ತಂಗಿನ ಅವ್ರ ಅಮ್ಮನ ಗೋಳು ಕೂಡ ಮುಗುಲ್ ಮುಟ್ಟೋ ಅಂಥದ್ದಿದೆ. ಸೊ ಪ್ರತಿಯೊಬ್ಬರ ಜೀವನದಲ್ಲೂ ಈ ಥರ ನಡೀತಾ ಇರುತ್ತೆ. ಬಟ್ ಕೆಲವೊಬ್ರು ನಾವೇನು ಮಾಡ್ಕೊತೀವಿ ಅಂದರೆ ಯಾರೋ ನಮಗೆ ಏನೋ ಅಂದ್ಬಿಟ್ರು ಅಂದ್ಬಿಟ್ಟು ಅವ್ರ ಮೇಲೆ ದ್ವೇಷ ಮಾಡೋದು, ಅವ್ರ ಜೊತೆ ಮಾತಾಡದೇ ಇರೋದು, ಆಮೇಲೆ ಅವ್ರನ್ನ ನಾವು ಸುಮಾರು ಇದು ಮಾಡೋದು, ಆ್ಯಂಡ್ ನೀಟಾಗಿ ಊಟ ಏನು ತಿನ್ನದೇ ಇರೋದು, ಆ್ಯಂಡ್ ಜೀವನದಲ್ಲಿ ಏನೋ ಒಂದು ಮಾಡಬೇಕು ಅಂತ ಹೇಳಿ ಅದನ್ನು ಊಟ ನೀರು ಸೇವಿಸದೆ ಆರೋಗ್ಯ ನಮ್ಮ ಕೈಯಾರೆ ನಾವೇ ಹಾಳು ಮಾಡ್ಕೊಳ್ಳೋದು, ಈ ಥರ ಎಲ್ಲ ನಮ್ಮ ಜೀವನದಲ್ಲಿ ನಾವು ನಾವೇ ಹಾಳು ಮಾಡ್ಕೊತಾ ಇರ್ತೀವಿ. ಸೊ ಏನೇ ಬರಲಿ ಹೇಗೇ ಬರಲಿ ಏನೇ ಬಂದರೂ ಕೂಡ ನಾವು ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಹಾಗೇನೆ ನಮಗೆ ಇದು ಕೊಡಲಿ ಅಂತ ದೇವ್ರನ್ನ ಕೇಳ್ಕೊಳೋದು ಬಿಟ್ಟು ಬೇರೆ ಏನೂ ಇಲ್ಲ. ಆಗಿನ ಕಾಲದಲ್ಲಿ ಇದು ನಿಜ ಅನಿಸುತ್ತೆ. ಆಗಿನ ಕಾಲದಲ್ಲಿ ಒಂದು ಊರು ಬಿಟ್ಟು, ಇಲ್ಲ ಒಂದು 10 ಊರು ಬಿಟ್ಟು, ಇಲ್ಲ ಒಂದು 15-20 ಕಿಲೋಮೀಟ್ರ್ ಬಿಟ್ಟು ಹಾಸ್ಪಿಟ್ಲ್ಗಳಿದ್ದಾಗ ಒಂದು ಡಿಲ್ವರಿಗಾಗಿರ್ಬೋದು, ಒಂದು ಯಾರಿಗೂ ಜಾಸ್ತಿ ಹುಷಾರಿಲ್ಲ ಅಂದಾಗ ಹತ್ರ ಹಾಸ್ಪಿಟ್ಲ್ಗಳಿಲ್ಲ ಅಂದರೆ ಕೂಡ ಮನೆ ಮದ್ದಾಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ವೈದ್ಯಕರು ಅಂತ ಹೇಳ್ತಾರಲ್ಲ, ಮನೆಯಲ್ಲೇ ಮಾಡೋರು ಅಂಥವ್ರ ಕೈಯಲ್ಲೇ ಎಷ್ಟೋ ಗುಣ ಆಗ್ತಿತ್ತು. ಇವಾಗ ಹೆಜ್ಜೆ ಹೆಜ್ಜೆಗೂ ಆಸ್ಪತ್ರೆಗಳಿದ್ರೂ ಕೂಡ ಪ್ರಾಣ ಉಳೀತಾ ಇಲ್ಲ. ಅಂದರೆ ಒಂದು 33 ಇಯರ್ಸ್ ಒಬ್ಬ ಮನುಷ್ಯ ಅಂತಲೇ ನಾನು ಹೇಳ್ತಾ ಇಲ್ಲ, ಒಬ್ಬ ಸೆಲೆಬ್ರಿಟಿ ಅಂತಲೇ ಹೇಳ್ತಿಲ್ಲ. ಸೊ ಸಾಮಾನ್ಯ ಮನುಷ್ಯರನ್ನೇ ನೀವು ಲೆಕ್ಕ ಹಾಕೊಳ್ಳಿ, ಸುಮಾರು
Rupees 40 received on PhonePe.
ಜನ ಹೇಗೆ ಅಂದರೆ ಒಂದು ಸಣ್ಣದ ಒಂದು ಇದನ್ನು ಲೆಕ್ಕ ಹಾಕಿ ನಾವು ನಮ್ಮ ಒಂದು ಜೀವನದ ಇದರಲ್ಲಿ ಸುಮಾರು ಜನ 5 ವರ್ಷದ ಹುಡ್ಗನ್ಗೆ ಹಾರ್ಟ್ ಅಟ್ಯಾಕ್ ಅಂತೆ, 10 ವರ್ಷದ ಹುಡ್ಗನ್ಗೆ ಹಾರ್ಟ್ ಅಟ್ಯಾಕ್ ಅಂತೆ, ಎದೆ ಹಿಡ್ಕೊಂಡಂತೆ ಹಾಗೆ ಹೋಗ್ಬಿಟ್ನಂತೆ. ಸುಮಾರು ನಾವು ಇದನ್ನೆಲ್ಲ ಕೇಳಿ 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 ಹೇಗಾಗ್ಬಿಟ್ಟಿದೆ ಅಂದರೆ ಇರೋಷ್ಟು ದಿನ ಇರೋರ ಜೊತೆ ನಗ್ನಗ್ತಾ ಬದುಕೋಣಪ್ಪ ಅಂತ ಹೇಳಿ ಅನ್ನೋ ಸ್ಟೇಜಿಗೆ ಬಂದ್ಬಿಟ್ಟಿದೆ. ಆ್ಯಂಡ್ ದ್ವೇಷ ಮುನ್ಸುಗಳನ್ನೆಲ್ಲ ಮರೆತು ಇರೋಷ್ಟು ದಿನ, ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ. ಆ ಕಾಲದಲ್ಲಿ 150, 100, 80, 90ವರೆಗೂ ಬದುಕ್ತಿದ್ರು. ಬಟ್ ಈ ಕಾಲದಲ್ಲಿ 50ರಿಂದ 50 ವರ್ಷ ಬದುಕಿದ್ದಾರೆ ಅಂತ ಹೇಳೋದು ಕೂಡ ತುಂಬ ಕಷ್ಟ ಆಗುತ್ತೆ. ಸೊ ಆಗಿನ ಫುಡ್ ತಿಂದಿರೋರು ಎಲ್ಲರೂ ಇದ್ದಾರೆ ಈಗ ಕೂಡ. ಸೊ ನಮ್ಮ ಅಪ್ಪ ಅವ್ರ ಅಮ್ಮ ಕೂಡ 80, 90, 90 ಪ್ಲಸ್ ಅಂತಲೇ ಹೇಳ್ಬೋದು. ನಂಗೆ ನಮ್ಮ ಅಜ್ಜಿ ಏಜೇ ಗೊತ್ತಿಲ್ಲ. ನಾನು ರೀಸೆಂಟಾಗಿ ಒಂದು 2019ರಲ್ಲಿ ಅವ್ರು ತೀರ್ಕೊಂಡಿದ್ದು. ಸೊ ನಮ್ಮ ಅತ್ತೆಯವ್ರ ಅಮ್ಮ ಅವರೊಂದು 4 ಇಯರ್ಸ್ ಆಯಿತು, 90, 92 ಇಯರ್ಸ್ ಅಂತ ಅವ್ರಿಗೆ. ಸೊ ಈ ಥರ ಎಲ್ಲ ಅವಾಗ ಅವರು ಆ ಫುಡ್ಡು ತಿಂದಿದ್ದಾರೆ. ಆ್ಯಂಡ್ ಅವ್ರಿಗಿದ್ದಿದ್ದು ಅವಾಗಿನ ವ್ಯಾಯಾಮಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ಪ್ರೆಷರ್ ಇರ್ತಾ ಇರಲಿಲ್ಲ, ಅವ್ರಿಗೇನು ಅಷ್ಟೊಂದು ಇದಾಗ್ತಿರ್ಲಿಲ್ಲ. ಬಟ್ ಈಗಿನ ಇದರಲ್ಲಿ ಏನಿದೆ ಅಂದರೆ ಒಂದು ಸಣ್ಣದು ಕೂಡ ಪ್ರೆಷರ್ ತಗೋತಾರೆ. ಆ್ಯಂಡ್ ಅವ್ರಿಗೆ ಸಹಿಸೋ ಶಕ್ತಿ ಇರೋದಿಲ್ಲ. ಊಟ ಮಾತಕ್ಕೆ ಮೊದಲು ಡಯೆಟ್ಟು ಡಯೆಟ್ಟು ಅಂತ ಹೇಳ್ತಾರೆ. ಸೊ ಹೊಟ್ಟೆ ತುಂಬ ಊಟ ತಿನ್ನೋದಿಲ್ಲ, ನಾನು ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ ಹೇಳಿ ಇದು ಮಾಡ್ತಾರೆ. ಸೊ ಇದನ್ನೆಲ್ಲ ಮಾಡ್ತಾ ಇರಬೇಕಾದ್ರೆ ಮನುಷ್ಯನ ಜೀವ ಉಳಿಯುತ್ತಾ ಹೇಳಿ? ಸೊ ಇರೋಷ್ಟು ದಿನ ನೆಮ್ಮದಿಯಾಗಿರಿ, ಆರಾಮಾಗಿರಿ, ಜೀವನನ ನಗ್ನಗ್ತಾ ಕಳೀರಿ. ಎಷ್ಟು ದಿನ ಯಾರು ನಮ್ಮ ಜೊತೆ ಇರ್ತಾರೋ ಗೊತ್ತಿಲ್ಲ, ಇಲ್ಲ ನಾಳೆ ನಾವು ಅವ್ರ ಜೊತೆ ಇರ್ತೀವೋ ಇರೋದಿಲ್ಲೋ ಗೊತ್ತಿಲ್ಲ. ಸೊ ಪೀಸ್ಫುಲ್ಲಾಗಿ ಎಲ್ಲದನ್ನು ನಾವು ನಗ್ನಗ್ತಾ ಇದು ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ಸೊ ಇದು ನನಗೆ ತುಂಬಾ ಒಂದು ಅಟ್ಯಾಚ್ಮೆಂಟ್ ಆಯಿತು. ಯಾಕಂದರೆ ಆ ಪ್ರತಿಯೊಂದು ವಿಡಿಯೋಸು ನೋಡ್ತಾ ಇರಬೇಕಾದ್ರೆ ಆ್ಯಂಡ್ ಒಂದು ಇನ್ಸ್ಟಾ ಓಪನ್ ಮಾಡಲಿ, ಒಂದು ಫೇಸ್ಬುಕ್ ಓಪನ್ ಮಾಡಲಿ, ಆ್ಯಂಡ್ ಒಂದು ಯೂಟ್ಯೂಬ್ ಓಪನ್ ಮಾಡಲಿ, ಅವ್ರದ್ದೇ ತೋರಿಸ್ತಾ ಇರಬೇಕಾದ್ರೆ ಅವ್ರ ಅಮ್ಮ ಅವ್ರ ತಂಗಿನೇ ಕಣ್ಮುಂದೆ ಬರ್ತಾ ಇರ್ತಾರೆ. ಬಟ್ ಅವ್ರು ಯಾರಿಗೇನು ದ್ವೇಷ ಮಾಡಿಲ್ಲ, ಯಾರಿಗೇನು ಮೋಸ ಮಾಡಿಲ್ಲ ಅಂದರೆ ಕೂಡ ದೇವರು ಅವ್ರಿಗೆ ನೀನು ಜಾಸ್ತಿ ದಿನ ಬದುಕೋದು ಬೇಡ, ಬಾ ನೀನು ನನ್ನ ಜೊತೆ ಅಂತ ಹೇಳಿ ದೇವ್ರು ಕರ್ಕೊಂಡೋಗಿದ್ದು ಅನ್ಯಾಯನೇ ಅಲ್ವಾ? ಸೊ ನಾನೇ ಲೆಕ್ಕ ಹಾಕ್ಕೊಳ್ಳಿ, ನನ್ನ ಮಗಳಿಗೋಸ್ಕರ ನಾನು ಬದುಕ್ತಾ ಇರೋದು. ನಾಳೆ ದಿನ ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ನನ್ನ ಮಗಳು ಏನಾಗ್ತಾಳೆ? ಸೊ ಯಾರು ಎಷ್ಟೇ ಇರಲಿ, ನಮ್ಮ ಮನೆಯವ್ರಿಗೆ ನಾವು ಯಾರು ಎಷ್ಟೇ ಧೈರ್ಯ ತುಂಬಿ ನಾನಿದ್ದೀನಿ, ನಾನು ನೋಡ್ಕೋತೀನಿ ಅಂತ, ಬಟ್ ನನ್ನ ಮನೆಯವ್ರಿಗೆ ನಾನಿರೋ ಹಾಗೆ ನನ್ನ ಕರ್ತವ್ಯ ನಿಭಾಯಿಸ್ದಂಗೆ ಬೇರೆ ಯಾರೂ ನಿಭಾಯಿಸೋಕ್ಕಾಗೋದಿಲ್ಲ, ಯಾರೂ ಆ ಸ್ಥಾನನ ತುಂಬೋದಕ್ಕೂ ಆಗೋದಿಲ್ಲ.
ಸೊ ಇದನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನು ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಅಡುಗೆ ಮಾಡಿದ್ದಾದಮೇಲೆ ಬಟ್ಟೆ ಎಲ್ಲ ಒಂದು ಸ್ವಲ್ಪ ಒಗೆದು ಜಾಲಿಸ್ಬಿಟ್ಟು ಆಮೇಲೆ ರೂಮೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ನೀರು ತುಂಬೋಷ್ಟ್ರೊಳಗಾಗಿ ಒರೆಸೋ ಅಂತ ಹೇಳಿಬಿಟ್ಟು ರೂಮೆಲ್ಲ ಒರೆಸ್ಕೊಂಡು ಆಮೇಲೆ ಬಟ್ಟೆ ಜಾಲಿಸಿ ಇರೋ ಬಟ್ಟೆನ ಒಗೆದು ಆಚೆ ತೊಳೆದು ನಾನು ಸ್ವಲ್ಪ ಹೊತ್ತು ನನ್ನ ಕೈಲಿ ಜಾಸ್ತಿ ಸುಸ್ತಾಗ್ಬಿಡುತ್ತೆ, ನನಗೇನು ಕೆಲಸ ಮಾಡೋದಕ್ಕಾಗೋದೇ ಇಲ್ಲ ಇನ್ನು. ಯಾಕಂದರೆ ಪ್ರೆಷರ್ ಜಾಸ್ತಿ, ನನಗೂ ಕೂಡ ಪ್ರೆಷರ್ ಜಾಸ್ತಿ ಆಗಿ ಕೆಲಸ ಜಾಸ್ತಿ ಆದಾಗ ತುಂಬ ಸುಸ್ತಾಗಿ ನಿದ್ದೆ ಬರ್ತಾ ಇರುತ್ತೆ. ಆ್ಯಂಡ್ ಊಟ ಕೂಡ ತಿನ್ನೋದು ಬೇಕಾ ಬೇಡವಾ ಅನ್ನೋ ಸ್ಟೇಜಲ್ಲಿ ನಾನು ಇರ್ತೀನಿ. ಸೊ ಇನ್ನು ಈ ಕೆಲಸಗಳನ್ನ ಇಲ್ಲಿಗೆ ಮುಗಿಸ್ಬಿಟ್ಟು ಪಾತ್ರೆ ಕೂಡ ಉಜ್ಜೋದಿಲ್ಲ, ಚಾಪೆ ಹಾಕ್ಕೊಂಡು ಹೋಗಿ ಮಲಗಿಬಿಡ್ತೀನಿ. ಇಷ್ಟೇ ನನ್ನ ಇವತ್ತಿನ ವ್ಲಾಗ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನಾನು ಆ್ಯಂಡ್ I request, ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ತುಂಬ ಕಡಿಮೆ ವ್ಯೂಸ್ ಆಗ್ತಾಯಿದೆ ನನಗೆ, ತುಂಬ ಬೇಜಾರಾಗ್ತಾಯಿದೆ. ಯೂಟ್ಯೂಬ್ ಬಿಟ್ಬಿಡೋಣ ಅನ್ನೋಷ್ಟು ಮನಸ್ಸು ರೋಸೋಗುತ್ತೆ ನನಗೆ. ದಯವಿಟ್ಟು ನನ್ನ ವೀಡಿಯೋಸ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಈಗ ಕಂಟಿನ್ಯೂ ಇರುತ್ತೆ. ದಯವಿಟ್ಟು ಪ್ಲೀಸ್ I request ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ. ಕಂಟಿನ್ಯೂ ಇರುತ್ತೆ, ಬನ್ನಿ ವೀಡಿಯೋಸ್ ನೋಡೋಣ.
Find me if you try, baby, I try.
If you try, try.